ಕುಡಿದ ಮೇಲೆ ನೀವು ಯಾವ ರೀತಿ ವರ್ತಿಸ್ತೀರೋ ಅದೇ ನಿಮ್ಮ ಚರಿತ್ರೆಯನ್ನ ನಿರ್ಮಿಸ್ತದೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ಬಹಳಷ್ಟು ಜನ ಹೇಳ್ತಾರೆ, ನಾನು ಕುಡಿತಾದ್ಮೇಲೆ ನಾನು ಏನ್ ಮಾಡ್ತೇನೆ ಅಂತ ನನಗೆ ಗೊತ್ತಾಗುದಿಲ್ಲ, ಗೊತ್ತಾಗದೆ ಮಾತನಾಡುವುದು ಅಂತ. ಆದ್ರೆ ಸ್ನೇಹಿತರೆ, ನಿಜವಾಗಿಯೂ ಕುಡಿದಾದ್ಮೇಲೆ ನಮ್ಮ ನಿಜ ಸ್ವರೂಪ ಹೊರಬರುತ್ತದೆ. ನಾವು ಕೊಡುವ ಕಾರಣ ಇಷ್ಟೇ, ನನಗೆ ಗೊತ್ತಾಗದೆ ಆಗುದು ಅಂತ. ಆದ್ರೆ ಅದು ನಮ್ಮ ಕನ್ನಡಿಯಾಗಿ ಕೆಲಸ ಮಾಡ್ತದೆ. ಕುಡಿತ ನಿಮ್ಮನ್ನ ಹೊಸ ವ್ಯಕ್ತಿಯನ್ನಾಗಿ ಮಾಡುವುದಿಲ್ಲ, ನಿಮ್ಮೊಳಗಿನ ವ್ಯಕ್ತಿಯನ್ನ ಹೊರತರುತ್ತದೆ. ನೀವು ಕುಡಿದ ಮೇಲೂ ನೀವು ಗೌರವದಿಂದ ಮಾತನಾಡ್ತೀರಂತ ಹೇಳಿದ್ರೆ ನೀವು ನಿಜವಾಗಿಯೂ ಗೌರವಿಸುವ ವ್ಯಕ್ತಿ ಅಂತ ಅರ್ಥ. ನೀವು ಕುಡಿದ ಮೇಲೆ ಸಹನೆ ಕಾಳ ಕಾಪಾಡಿಕೊಳ್ತೀರಂತ ಹೇಳಿದ್ರೆ ನೀವು ಒಳಗಿನಿಂದ ತುಂಬಾ ಶಾಂತ ವ್ಯಕ್ತಿ ಅಂತ ಅರ್ಥ. ಆದ್ರೆ ಕುಡಿದ ಮೇಲೆ ನೀವು ಅಸಭ್ಯವಾಗಿ, ಹಿಂಸಾತ್ಮಕವಾಗಿ ಮಾತುಗಳಿಂದ ಗಾಯಗೊಳಿಸಿ ಮಾತನಾಡ್ತೀರಂತ ಹೇಳಿದ್ರೆ ಅದೇ ನಿಮ್ಮ ಒಳಗಿನ ವ್ಯಕ್ತಿತ್ವವನ್ನ ಪ್ರತಿಬಿಂಬಿಸ್ತದೆ. ನಮ್ಮ ವರ್ತನೆ ಅದು ನಮ್ಮ ಗುರುತು, ನಮ್ಮ ಮಾತುಗಳು ಅದು ನಮ್ಮ ಮೌಲ್ಯ, ನಮ್ಮ ಕೆಲಸಗಳು ಅದು ನಮ್ಮ ಭವಿಷ್ಯ. ಒಂದು ಕ್ಷಣದ ಮೋಜು ಒಂದು ಜೀವನವನ್ನೇ ಹಾಳು ಮಾಡಬಹುದು, ಆದರೆ ಒಂದು ಸರಿಯಾದ ನಿರ್ಧಾರ ಒಂದು ಜೀವನವನ್ನೇ ಬೆಳಗಿಸಬಹುದು. ಸ್ನೇಹಿತರೆ, ನೀವು ಕುಡಿಬೇಕೋ ಬಿಡಬೇಕೋ ಅದು ನಿಮ್ಮ ಆಯ್ಕೆ. ಆದರೆ ಯಾವುದೇ ಪರಿಸ್ಥಿತಿಯಲ್ಲಾದರೂ ನಿಮ್ಮ ಮಾನ, ನಿಮ್ಮ ಮೌಲ್ಯ, ನಿಮ್ಮ ವ್ಯಕ್ತಿತ್ವ ಯಾವತ್ತೂ ಕಳೆದುಕೊಳ್ಬಾರ್ದು, ಅಷ್ಟೇ ನಾನು ಹೇಳ್ತಾ ಇರೋದು. ನಿಜವಾದ ಶಕ್ತಿ ಅಂದರೆ ಕುಡಿಯದೇ ಇರುವುದು ಅಲ್ಲ, ಯಾವುದೇ ಪರಿಸ್ಥಿತಿಯಲ್ಲೂ ಮಾನವೀಯತೆಯನ್ನ ಉಳಿಸಿಕೊಂಡಿರುವುದು. ಕುಡಿಯುವ ಮೊದಲು ಇರುವ ನಿಮ್ಮ ವರ್ತನೆ ಕುಡಿದ ಮೇಲೆ ಬದಲಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಸಮಸ್ಯೆ ಇದೆ ಅಂತ. ಕುಡಿಯುವ ಮೊದಲು ನೀವು ಹೇಗಿರ್ತೀರೋ ಕುಡಿದ ಮೇಲೂ ನೀವು ಹಾಗೆ ಇರ್ತೀರಂತ ಹೇಳಿದ್ರೆ ಅದಕ್ಕೆ ಒಂದು ಅರ್ಥ ಇದೆ. ಆದ್ರೆ ಕುಡಿದಾದ್ಮೇಲೆ ನಿಮ್ಮ ವರ್ತನೆ ಬದಲಾಗುತ್ತೆ, ಮಾತಿನಲ್ಲಿ ನೀವು ಚುಚ್ಚುತ್ತಾ ಮಾತಾಡ್ತೀರಾ, ಅದು ನಿಮ್ಮ ಕುಟುಂಬಕ್ಕೆ, ನಿಮ್ಮ ಮಕ್ಕಳ ಮೇಲೆ ಎಷ್ಟು ಪರಿಣಾಮ ಬೀರ್ತದೆ ಎಂಬುದು ನಿಮ್ಗೆ ಗೊತ್ತಿರಬೇಕು. ನೀವು ಹೇಳ್ತೀರಾ ಕುಡಿದ ಮೇಲೆ ನಾನು ಬೇಕಂತ ಮಾಡುವುದಲ್ಲ, ಅದು ನನಗೆ ಕುಡಿತ ನನ್ನನ್ನು ಹಾಗೆ ಮಾಡಿಸುವುದು ಅಂತ. ಆದ್ರೆ ನೀವು ಅದಕ್ಕೆ ಎಡಿಕ್ಟ್ ಆಗಿರ್ತೀರಾ. ಕೆಲವೊಬ್ರು ಕೆಲಸ ಮಾಡ್ತೀರಾ, ಕೆಲಸ ಆದ್ಮೇಲೆ ನಮ್ಗೆ ಸ್ವಲ್ಪ ಕುಡಿದ್ರೆ ನನಗೆ ಚೆನ್ನಾಗಿ ನಿದ್ದೆ ಬರ್ತದೆ ಅಂತ ಕುಡಿಯುವವರು ಇದ್ದಾರೆ. ಅದೇ ಒಂದು ಹ್ಯಾಬಿಟ್ ಆಗಿ ಬದಲಾಗಿ ಅದಕ್ಕೆ ನೀವು ಮುಳುಗ್ತೀರಾ, ಆ ಹ್ಯಾಬಿಟಲ್ಲೇ ನೀವು ಇರ್ತೀರಾ. ಅದನ್ನ ನೀವು ಒಂದು ಶುರು ಮಾಡುವ ಮೊದಲು ಯೋಚಿಸ್ಬೇಕು. ಒಂದು ಕ್ಷಣದ ಮೋಜಿಗಾಗಿ ನಾವು ನಮ್ಮ ಜೀವನ ಪೂರ್ತಿ ಮಾಡಿದ ಗೌರವವನ್ನು ಕಳೆದುಕೊಳ್ತೇವೆ. ಒಂದು ರಾತ್ರಿ ಕುಡಿದು ಮಾಡಿದ ಒಂದು ತಪ್ಪು, ಒಂದು ಮಾತು, ಒಂದು ಸಂಬಂಧವನ್ನ, ಒಂದು ಕುಟುಂಬವನ್ನ ಮುರಿಯಬಹುದು, ಹಾಳು ಮಾಡಬಹುದು.
ಒಂದು ಕ್ಷಣದ ಕೋಪ ಒಂದು ಜೀವನದ ಸಂಬಂಧವನ್ನೇ ಮುರಿದು ಮಾ ಮುರ್ಕೊಳ್ಬಹುದು, ಕೊನೆಗೊಳಿಸಬಹುದು. ನೀವು ಮಾಡಿದ ಒಂದು ತಪ್ಪು, ಒಂದು ತಪ್ಪು ನಡೆ ನಿಮ್ಮ ಮಕ್ಕಳ ಭವಿಷ್ಯದಲ್ಲಿ ಕತ್ತಲೆಯನ್ನ ತರಬಹುದು. ಆದ್ದರಿಂದ ತುಂಬಾ ಚೆನ್ನಾಗಿ ಯೋಚನೆ ಮಾಡಿ. ನಿಮ್ಮ ಹೆಸರು ಏನು ಅಂತ ಒಂದು ಕ್ಷಣ ಜನರು ಮರೆತರೂ ನಿಮ್ಮ ವರ್ತನೆ ಅವರು ಯಾವತ್ತೂ ಮರೆಯುವುದಿಲ್ಲ. ನಿಮ್ಮ ಮಾತುಗಳು ನಿಮ್ಮ ಪರಿಚಯವನ್ನ ಕೊಡುತ್ತದೆ. ನೀವು ಮಾತನಾಡುವ ರೀತಿಯಿಂದ ನಿಮ್ಮ ಶಿಕ್ಷಣ ಗೊತ್ತಾಗತ್ತೆ, ನೀವು ವರ್ತಿಸುವ ರೀತಿಯಿಂದ ನಿಮ್ಮ ಸಂಸ್ಕಾರ ಗೊತ್ತಾಗತ್ತೆ. ನಾವು ಏನು ಹೇಳುತ್ತೇವೆ ಅದರಿಂದ ಅಲ್ಲ, ನಾವು ಹೇಗೆ ವರ್ತಿಸ್ತೇವೆ ಅದರಿಂದ ನಮ್ಮ ನಿಜವಾದ ವ್ಯಕ್ತಿತ್ವ ಎಲ್ಲರಿಗೆ ಗೊತ್ತಾಗತ್ತೆ. ನಾನ್ ನಿಮ್ಗೆ ಕುಡಿಬೇಡಿ ಅಂತ ಹೇಳ್ತಾ ಇಲ್ಲ. ಕುಡಿಯದೆ ಇರುವುದು ಮಾತ್ರ ಇಂಪಾರ್ಟೆಂಟ್ ಅಲ್ಲ, ಕುಡಿದ ಮೇಲೂ ನೀವು ಮನುಷ್ಯರಾಗಿರ್ಬೇಕು. ಕೋಪ ಬರದಿರುವುದು ಮಾತ್ರ ಮುಖ್ಯ ಅಲ್ಲ, ಕೋಪ ಬಂದ್ರೂ ಅದನ್ನ ಕಂಟ್ರೋಲ್ ಮಾಡುವುದು ಮುಖ್ಯ. ನೋವು ಆಗದಿರುವುದು ಮಾತ್ರ ಇಂಪಾರ್ಟೆಂಟ್ ಅಲ್ಲ, ನೋವಿನಲ್ಲೂ ಮಾನವೀಯತೆಯನ್ನ ಕಾಪಾಡುವುದು ಮುಖ್ಯ. ಸಮಸ್ಯೆ ಇಲ್ಲದಿರುವುದು ಮಾತ್ರ ಅಲ್ಲ, ಸಮಸ್ಯೆ ಇದ್ದರೂ ಸರಿಯಾದ ದಾರಿಯನ್ನ ಆಯ್ಕೆ ಮಾಡುವುದು ತುಂಬಾ ಮುಖ್ಯ. ಆದ್ದರಿಂದ ನಿಮ್ಮ ಮೇಲೆ ನಿಮಗೆ ನಿಯಂತ್ರಣ ಇರಬೇಕು, ಅದು ತುಂಬಾ ಮುಖ್ಯ. ಈ ವಿಡಿಯೋ ನೋಡಿದ ಮೇಲೆ ಮೂರು ಹಂತದಲ್ಲಿ ನಿಮ್ಮನ್ನೇ ನೀವು ಬದಲಾಯಿಸ್ಕೊಳ್ಬಹುದು. ಒಂದು ಒಂದು ನಿರ್ಣಯ, ನನ್ನಲ್ಲಿ ಸಮಸ್ಯೆ ಇದೆ ಅಂತ ಅರ್ಥ ಮಾಡ್ಕೊಳ್ಳುವುದು, ಅದನ್ನು ಒಪ್ಕೊಳ್ಳುವುದು. ಎರಡನೇದು, ನಾನು ಬದಲಾಗ್ತೇನೆ ಅಂತ ತೀರ್ಮಾನಿಸುವುದು. ಮೂರನೇದು, ಆ ತೀರ್ಮಾನವನ್ನ ದಿನನಿತ್ಯದ ಜೀವನದಲ್ಲಿ ಪಾಲಿಸುವುದು. ನಿಮ್ಮ ಜೀವನವನ್ನ ನೀವೇ ಹಾಳು ಮಾಡಬಲ್ಲರು, ನಿಮ್ಮ ಜೀವನವನ್ನ ನೀವೇ ಕಟ್ಟಬಲ್ಲರು, ನಿಮ್ಮ ಭವಿಷ್ಯವನ್ನ ನೀವೇ ಬ ರೂಪಿಸಬಲ್ಲರು, ನಿಮ್ಮ ಮಕ್ಕಳ ಭವಿಷ್ಯವನ್ನ ನೀವೇ ಬೆಳಗಿಸಬಲ್ಲರು. ನಿಮ್ಮ ಕುಟುಂಬಕ್ಕೆ ಹೆಮ್ಮೆ ತರುವವರು ನೀವೇ. ನೀವೇ ನಿಮ್ಮ ಜೀವನದ ಚಾಲಕ. ಕುಡಿತ ನಿಮ್ಮ ಸ್ಟೇರಿಂಗ್ ಅನ್ನ ಹಿಡಿಯಕೊಳ್ ಹಿಡ್ಲಿಕ್ಕೆ ನೀವು ಬಿಡಬೇಡಿ, ನೀವೇ ಹಿಡಿದುಕೊಳ್ಳಿ. ಜೀವನ ನಿಮಗೆ ಇನ್ನೊಂದು ಅವಕಾಶ ಕೊಟ್ಟಿದೆ, ಬದಲಾಗಿ, ಇನ್ನಾದರೂ ಬದಲಾಗಿ. ನಿಮ್ಮ ಜೀವನದಲ್ಲಿ ಒಂದು ಸಣ್ಣ ನಿರ್ಧಾರ ತೆಗೆದುಕೊಳ್ಳಿ. ನಾನು ನನ್ನ ವರ್ತನೆಯನ್ನ ಬದಲಾಯಿಸಿಕೊಳ್ತೇನೆ, ನಾನು ನನ್ನ ಕುಟುಂಬವನ್ನ ಹೆಮ್ಮೆಗೊಳಿಸ್ತೇನೆ, ನಾನು ನನ್ನ ಜೀವನವನ್ನ ಬೆಳಗಿಸ್ತೇನೆ ಅಂತ. ನಮ್ಮ ಜೀವನವನ್ನು ಬೆಳಗಿಸುವುದು ನಾವೇ ಹೊರತು ಬೇರೆಯವರಲ್ಲ. ಇತರ ಜೀವನಕ್ಕೂ ಕೂಡ ನೀವು ಬೆಳಕು ತರಬೇಕು ಅಂತ ಹೇಳಿದ್ರೆ ನಿಮ್ಮ ಬದಲಾವಣೆ ತುಂಬಾ ಮುಖ್ಯ. ಆದ್ದರಿಂದ ನೆನಪಿಡಿ, ನಿಮ್ಮ ವರ್ತನೆಯೇ ನಿಮ್ಮ ಚರಿತ್ರೆಯನ್ನ ನಿರ್ಮಿಸ್ತದೆ, ನಿಮ್ಮ ಚರಿತ್ರೆಯೇ ನಿಮ್ಮ ಭವಿಷ್ಯವನ್ನು ರೂಪಿಸ್ತದೆ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ, ನಿಮ್ಮ ಕುಟುಂಬದವರ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಶುಭವಾಗಲಿ.